ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ. ಇನ್ನೊಂದು ಕಂತಿನ ಹಣ ಕೂಡ ಯಾವಾಗ ಜಮೆ ಆಗುತ್ತೆ ಏನು ಅನ್ನೋದ್ರ ಬಗ್ಗೆ ಅಪ್ಡೇಟ್ನ ಕೊಟ್ಟಿದ್ದಾರೆ. ಆ ವಿಡಿಯೋದಲ್ಲಿ, I mean ಈ ವಿಡಿಯೋದಲ್ಲಿ ಬ ಈ ವಿಷಯದ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲೆ ಸಂಪೂರ್ಣವಾಗಿ ವಿಡಿಯೋನ ನೋಡ್ಬೋದು. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಆ ಗೃಹಲಕ್ಷ್ಮಿ ಯೋಜನೆದು ಇನ್ನೊಂದು ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ರಿ. ನಾನು ಕೂಡ ತಿಳಿಸಿದ್ದೆ ನಿಮಗೆ, ಈ ತಿಂಗಳು ಎಂಡಲ್ಲಿ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂದ್ಬಿಟ್ಟು. ಬಟ್ ಇವಾಗ ಅದಕ್ಕೆ ಮುಂಚೆನೇ ಜಮೆ ಆಗುತ್ತಂತೆ. ಯಾಕಂದರೆ ಗೌರಿ ಗಣೇಶ ಹಬ್ಬದಷ್ಟೊತ್ತಿ ಮಹಿಳೆಯರ ಖಾತೆಗೆ ಹಾಕಿದ್ರೆ ಹಬ್ಬದೊಳಗೆ ಆಗ ಮಹಿಳೆಯರಿಗೂ ಕೂಡ ಹೆಲ್ಪ್ ಆಗುತ್ತೆ. ಗೌರಿ ಹಬ್ಬಕ್ಕೆ ಆ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಸಿಕ್ದಂಗೆ ಆಗುತ್ತೆ ಸರ್ಕಾರದ ಕಡೆಯಿಂದ ಅಂತ ಇವಾಗ ಆಲ್ರೆಡಿ ಹಣ ಸಂದಾಯ ಆಗಿದೆ. ಅತಿ ಶೀಘ್ರದಲ್ಲೇ ಗೃಹಲಕ್ಷ್ಮಿ ಯೋಜನೆದು ಜೂನ್ ತಿಂಗಳದು ಹಣನ ನಾವು ಜಮೆ ಮಾಡ್ತೀವಿ ಗಣೇಶ ಚತುರ್ಥಿ ಹಬ್ಬದೊಳಗೆ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಇವಾಗ ಆಲ್ರೆಡಿ ಈಗ ಇಪ್ಪತ್ತೊಂದನೇ ಕಂತಿನ ಹಣ ಏನಿದೆ ಈಗ ಆಲ್ರೆಡಿ ಹತ್ತು ದಿವಸದಲ್ಲಿ ಜಮೆ ಆಗುತ್ತೆ ಎಲ್ಲರಿಗೂ ಅಂತ ಹೇಳಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬದ ಹಬ್ಬದಿಂದ ಹತ್ತು ಹತ್ತು ದಿನದೊಳಗೆ. ಸೊ ಇವಾಗ ಆಲ್ರೆಡಿ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಜಮೆ ಆಗಿಬಿಟ್ಟಿರತ್ತೆ. ಸೊ ಇನ್ನು ಸ್ವಲ್ಪ ಜನಕ್ಕೆ ಜಮೆ ಆಗಿದ್ದ ಕೂಡಲೇ, ಅಂದರೆ ಇಪ್ಪತ್ತೊಂದನೇ ಕಂತಿನ ಹಣ ಎಲ್ಲರಿಗೂ ಕ್ಲಿಯರ್ ಆದಮೇಲೆ ಇಪ್ಪತ್ತೆರಡನೇ ಕಂತಿನ ಹಣ ಜಮೆ ಮಾಡ್ತಾರೆ. I hope help ಆಯಿತು ಅಂದ್ಕೊಂಡಿದ್ದೀನಿ. ಯಾಕಂದರೆ ಕನ್ಫ್ಯೂಷನ್ ಇತ್ತು, ಅಂದರೆ ನಾವೇನೋ ಹೇಳ್ತಾ ಇದ್ವಿ ನಿಮಗೆ ಹಬ್ಬದಷ್ಟೊತ್ತಿಗೆ ಹಾಕ್ಬೋದು ಅಂತ. ಬಟ್ ಇವಾಗ ಸರ್ಕಾರದ ಕಡೆಯಿಂದನೇ ಅಪ್ಡೇಟ್ ಬಂದಿದೆ, ಗಣೇಶ ಚತುರ್ಥಿ ಹಬ್ಬದ ಒಳಗೇನೆ ಇನ್ನೊಂದು ಕಂತಿನ ಹಣ ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ತಿಂಗಳು ಗೃಹಲಕ್ಷ್ಮಿಯರಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಬಂದಂಗಾಯಿತು ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ. ನಿಮ್ಗೆ ಏನು ಅನಿಸ್ತಿದೆ ಇದ್ರ ಬಗ್ಗೆ ಅಂತ ಕಮೆಂಟ್ ಮಾಡಿ. I hope ಅವ್ರು ಹೇಳಿದ ರೀತಿ ಗಣೇಶ ಚತುರ್ಥಿ ಹಬ್ಬದ ಒಳಗೇನೆ ಹಣ ಬಂದರೆ ಖಂಡಿತ ಮಹಿಳೆಯರಿಗೆ ಖುಷಿ ಆಗುತ್ತೆ. ನೋಡೋಣ, ಹಾಕ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಯಾಕಂದರೆ ಇದೇ ರೀತಿ ಪದೇ ಪದೇ ಹೇಳಿ ಹಾಕ್ದಲೇ ಇರೋದ್ರಿಂದ ಸರ್ ಮಹಿಳೆಯರಿಗೆ ಆ ಜನಗಳಿಗೆ ನಂಬಿಕೆನೇ ಹೊಟ್ಟೋಗಿದೆ, ಅವ್ರು ಹಾಕೋರ್ಗೂ ಕೂಡ ನಂಬಿಕೆನೇ ಬರ್ದಿದ್ದಂಗೆ ಆಗೋಗಿದೆ. ನೋಡೋಣ ಈ ಸತಿನಾದರೂ ಅವ್ರ ಮಾತು ಉಳಿಸ್ಕೊತಾರ ಏನು ಅಂತ. ನೈಂಟಿ ನೈನ್ ಪರ್ಸೆಂಟ್ ಹಾಕ್ಬೋದು ಅಂದ್ಕೊಂಡಿದ್ದೀನಿ. ಯಾಕಂದರೆ ಹಬ್ಬದ ಟೈಮಲ್ಲೂ ಹಾಕಿಲ್ಲ ಅಂದರೆ ನಿಜವಾಗ್ಲೂ ಜನದ ಹತ್ರ ಅವರೇ ನಂಬಿಕೆ ಕಳ್ಕೊತಾರೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ಹಾಕ್ದಲೇ ನಂಬಿಕೆ ಕಳ್ಕೊಂಡಿದ್ದಾರೆ, ಇವಾಗಾದರೂ ಹಾಕಲಿಲ್ಲ ಅಂದರೆ ಇನ್ನೂ ಕೂಡ ಜನಗಳಿಗೆ ಕೋಪ ಬರುತ್ತೆ. ನೋಡೋಣ ಏನಾಗುತ್ತೆ ಏನು ಅಂತ. ಸೊ ಇಪ್ಪತ್ತೊಂದನೇ ಕಂತಿನ ಹಣ ನಿಮ್ಮೆಲ್ಲರಿಗೂ ಕೂಡ ಬಂದಿದೆ ಅಂದ್ಕೊಂಡಿದ್ದೀನಿ. ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ರೀತಿ ಸರ್ಕಾರದಿಂದ ಏನೇ ಅಪ್ಡೇಟ್ ಬಂದರೂ ಕೂಡ ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ ನಿಮಗೆ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾರಿಗೆಲ್ಲ B P L ration card cancellation ಆಗಿತ್ತು, ಅವ್ರಿಗೆಲ್ಲ ಬಿಗ್ ಅಪ್ಡೇಟ್ ಬಂದಿದೆ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವ್ರ ಕಡೆಯಿಂದ. ಅದೇನು ಅನ್ನೋದನ್ನ ತಿಳಿಸ್ತೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಅವಾಗ ನೋಟಿಫಿಕೇಶನ್ ಬಂದಿರುತ್ತೆ, ಮಿಸ್ ಮಾಡ್ದಲ್ಲೇ ನೋಡ್ಬೋದು. ಅದು ಕೂಡ ಒಂದು big update B P L ration card ಇರೋರಿಗೆ. ಸೊ ಮಿಸ್ ಮಾಡ್ದಲ್ಲೇ ಅದನ್ನು ಕೂಡ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you, ನಮಸ್ಕಾರ.